ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿ ಒಬ್ಬಳೇ ಯೋಚನೆ ಮಾಡ್ತಿರ್ತಾಳೆ, ನಂಗಿಲ್ಲಿ ಇರೋಕೆ ಆಗ್ತಾಯಿಲ್ಲ, ಇವರೆಲ್ಲರೂ ಮೋಸಗಾರರು, ಆದರೆ ಇವ್ರ ಜೊತೆ ನಾನು ಹೇಗಿರಲಿ, ನಾನು ಏನು ಮಾಡಲಿ, ನಂಗೆ ಈ ಮನೇಲಿ ಇದ್ದ ಪ್ರತಿಯೊಂದು ಕ್ಷಣ ಕೂಡ ಸಂಧ್ಯನ ಸಾವೇ ನೆನಪಾಗ್ತಿದೆ, ನಂಗಾಗಲ್ಲ ಇಲ್ಲಿ ಇರೋಕ್ಕೆ, ನಾನಂತೂ ಇಲ್ಲಿರೋಕ್ಕಾಗೋದೇ ಇಲ್ಲ, ನನಗಿಲ್ಲಿ ತುಂಬಾ ಕಷ್ಟ ಆಗ್ತಿದೆ, ಇವರೆಲ್ಲರೂ ಮೋಸಗಾರರು, ಇವ್ರ ನಡುವೆ ನಾನಂತೂ ಇರಲ್ಲ. ಆದರೆ ಹೌದು, ನಂಗೆ ನೀನು ಹೊಂದಾಣಿಕೆ ಮಾಡೋದು ಕಲಿಸಿ ಕೊಟ್ಟಿದ್ಯಾ ಅಮ್ಮ, ಆದರೆ ಇವ್ರ ನಡುವೆ ಹೊಂದಾಣಿಕೆ ಅನ್ನೋ ವಿಚಾರನೇ ಇಲ್ಲ. ನೀನೇನಾದರೂ ನನಗೆ ಕಾಲ್ ಮಾಡಿ ಬಾ ಅಂತ ಹೇಳಿದರೆ ಈ ತಕ್ಷಣ ನಾನು ಬಂದುಬಿಡ್ತೇನಮ್ಮ ಅಂತ ಹೇಳಿ ತುಂಬಾ ಅಳ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಭಾರ್ಗವಿ ಫೋನ್ ತಗೊಂಡು ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದಾಗ ಅವರಮ್ಮ ತುಂಬಾ ಖುಷಿ ಪಡ್ತಾರೆ. ಆದರೂ ಸುಮ್ಮನೆ ಅವಳ ಮೇಲೆ ಬೇಜಾರು ಇದ್ದವ್ರ ಥರ ನಾಟಕ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅರ್ಜುನ್ ಒಬ್ಬನೇ ನಿಂತಿರ್ತಾನೆ, ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ಅರ್ಜುನ್ ಚಿಕ್ಕಪ್ಪ ಬರ್ತಾನೆ. ಬಂದು ಹೇಳ್ತಾರೆ, ಏನಾಯ್ತು ಅರ್ಜುನ್, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾನೆ, ಇವತ್ತು ಏನೆಲ್ಲ ಆಯಿತು ಚಿಕ್ಕು, ನಂಗೆ ಏನು ಮಾಡ್ಬೇಕಂತಲೇ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ್ ಚಿಕ್ಕಪ್ಪ ಹೇಳ್ತಾರೆ, ನೋಡು, ನೀನು ಏನೇ ಯೋಚನೆ ಮಾಡಬೇಡ, ನನಗೆಲ್ಲ ಗೊತ್ತಾಯಿತು ಏನೆಲ್ಲ ಆಯಿತು ಅಂತ ಹೇಳಿ. ಒಂದು ನೆನ್ಪಿಟ್ಕೊ ಅರ್ಜುನ್, ನೀನು ಖಾಲಿ ಬಿ ಸೈಡ್ ಮಾತ್ರ ಯೋಚನೆ ಮಾಡ್ತಿದ್ಯಾ, ಎ ಬಿ ಎರಡೂ ಸೈಡ್ ಕೂಡ ಯೋಚನೆ ಮಾಡು ಅರ್ಜುನ್, ಆವಾಗ ನಿನಗೆ ಎಲ್ಲನೂ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾನೆ, ಏನು ಚಿಕ್ಕಪ್ಪ ಹಾಗಂದ್ರೆ ಅಂತ ಹೇಳ್ತಾನೆ. ನೋಡು, ನೀನು ಭಾರ್ಗವಿನ ತುಂಬಾ ಪ್ರೀತಿ ಮಾಡ್ತೀಯ, ಅದಕ್ಕೆ ನೀನು ಜೆ.ಪಿ. ಪಾಟೀಲ ಮಗ ಅಂತ ಹೇಳಿ ಅವಳಿಗೆ ಹೇಳಲಿಲ್ಲ, ಯಾಕಂದರೆ ಎಲ್ಲಿ ಅವಳ ಪ್ರೀತಿ ನೀನು ಕಳ್ಕೊಂಡು ಬಿಡ್ತೀಯ ಅನ್ನೋ ಭಯದಲ್ಲಿ ಅಲ್ವಾ. ಇವಾಗ ನೀನು ಅವಳ ಸೈಡ್ ನಿಂತ್ಕೊಂಡು ಯೋಚನೆ ಮಾಡು, ಅವಳು ಯಾರನ್ನು ದ್ವೇಷ ಮಾಡ್ತಾಳೋ, ಅವಳಿಗೆ ಯಾರಿಂದ ಅನ್ಯಾಯ ಆಗಿದೆಯೋ ಅವರ ಮಗನೇ ನೀನಂತ ಗೊತ್ತಾದಾಗ ಅವಳ ಪರಿಸ್ಥಿತಿ ಹೇಗಾಗಿರ್ಬೋದು, ಅವಳು ಯಾರನ್ನು ನಂಬೇಕು ಈ ಮನೇಲಿ, ಯಾರನ್ನು ಬಿಡಬೇಕು ಅವಳಿಗೆ ಅರ್ಥ ಆಗ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಭಾರ್ಗವಿ ಇದ್ದಾಳೆ. ಅವಳು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅರ್ಜುನ್, ನೀನು ಅದನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾನೆ. ಆವಾಗ ಅರ್ಜುನ್ ಹೇಳ್ತಾನೆ, ಹೌದು ಚಿಕ್ಕಪ್ಪ, ಆದರೆ ನಂಗೊಂದ್ಸಲ ಅನಿಸುತ್ತೆ ಈ ಮನೆ ನಂದೇ ಮನೆನಾ ಅಂತ ಹೇಳಿ, ಯಾಕಂದರೆ ಎಲ್ಲರೂ ಶತ್ರುಗಳ ಥರ ನೋಡ್ತಾ ಇದ್ದಾರೆ ನನ್ನನ್ನು. ನನಗೆ ಗೊತ್ತಿದೆ ಇವ್ರಿಗೆಲ್ಲರಿಗೂ ನನ್ನ ಮೇಲೆ ಅಸಮಾಧಾನ ಇದೆ ಅಂತ ಹೇಳಿ, ಹಾಗಂತ ಮಾತ್ರಕ್ಕೆ ಇವ್ರು ಈ ರೀತಿ ಎಲ್ಲ ನಡ್ಕೊಳ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗೆ ಈ ಮನೇಲಿ ಇರೋಕೆ ಇಷ್ಟ ಆಗ್ತಿಲ್ಲ ಚಿಕ್ಕು ಅಂತ ಹೇಳ್ತಾರೆ. ಆಗ ಅವ್ನ ಚಿಕ್ಕಪ್ಪ ಹೇಳ್ತಾನೆ, ನೋಡು ಅರ್ಜುನ್, ನೀನು ಹುಟ್ಟಿ ಬೆಳೆದ ಮನೆ, ನಿನಗೆ ಈ ಮನೇಲಿ ಇರೋ ಕಷ್ಟ ಆಗ್ತಿದೆ ಅಂದಮೇಲೆ ಪಾಪ ಅವಳು ಹೊರಗಿಂದ ಬಂದವಳು ಈ ಮನೆಗೆ ಅಡ್ಜಸ್ಟ್ ಆಗಬೇಕಲ್ವಾ, ಅವಳಿಗೂ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ನೋಡು ಅರ್ಜುನ್, ನಾನು ಹೇಳೋದನ್ನು ಸರಿಯಾಗಿ ಕೇಳು, ನಿನ್ನ ಪ್ರೀತಿ ಮೇಲೆ ನಿಂಗೆ ನಂಬಿಕೆ ಇದೆ ಅಲ್ವಾ, ಅಂತಾದ್ಮೇಲೆ ನಿನ್ನ ಪ್ರೀತಿ ನೀನು ಯಾವತ್ತೂ ಬಿಡಬೇಡ. ನಿಮ್ಮಿಬ್ಬರ ಮಧ್ಯೆ ಜಗಳ ಇದೆ ಅಂತ ಗೊತ್ತಾಗಿಯೇ ಇವರೆಲ್ಲ ಸೇರಿ ಅದನ್ನು ಇನ್ನಷ್ಟು ಹೆಚ್ಚು ಮಾಡಿ ಇವ್ರು ನಾಟಕ ಮಾಡಿ ರಾಜಕೀಯ ತಂತ್ರಗಳನ್ನು ಉಪಯೋಗಿಸಿ ಇವ್ರು ನಿಮ್ಮಿಬ್ಬರನ್ನು ದೂರ ಮಾಡಲಿಕ್ಕೆ ನೋಡ್ತಿದ್ದಾರೆ. ಅದೇ ಇವರದ್ದು ಪ್ಲ್ಯಾನ್. ನೋಡು, ಇವರೆಲ್ಲರ ಬಲೆಗೆ ನೀನು ಬೀಳಬೇಡ ಅರ್ಜುನ್. ನೀನು ನಿನ್ನ ಪ್ರೀತಿ ಉಳಿಸ್ಕೊಳ್ಳೇಬೇಕು, ನಿನ್ನ ಪ್ರೀತಿಯಲ್ಲಿ ನೀನು ಗೆಲ್ಲೇಬೇಕು, ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೋ ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾನೆ, ಹೌದು ಚಿಕ್ಕು, ನೀವು ಹೇಳಿದ್ದು ಕರೆಕ್ಟ್. ನಾನು ಹೇಗಾದರೂ ಮಾಡಿ ಭಾರ್ಗವಿನ ಒಪ್ಪಿಸ್ತೇನೆ, ನನ್ನ ತಪ್ಪಿಲ್ಲ ಅನ್ನೋದು ಅವ್ರಿಗೆ ಅರಿವು ಮಾಡೇ ಮಾಡಿಸ್ತೇನೆ. ನಂತರ ಅವ್ರು ತುಂಬ ಖುಷಿಯಾಗಿರ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೇನೆ ಚಿಕ್ಕು ಅಂತ ಹೇಳ್ತಾನೆ. ಇನ್ನು ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಭಾರ್ಗವಿ ಅವರಮ್ಮಂಗೆ ಕಾಲ್ ಮಾಡ್ತಾಳೆ. ಆವಾಗ ಅವರಮ್ಮ ಹೇಳ್ತಾರೆ, ಹೇಗಿದ್ಯಾ ಅಂತ ಕೇಳ್ತಾರೆ. ಇನ್ನು ಭಾರ್ಗವಿ ಹೇಳ್ತಾಳೆ, ಹೇಗಿದ್ಯಾ ಅಮ್ಮ, ಅಪ್ಪ ಎಲ್ಲ ಹೇಗಿದ್ದಾರೆ ಅಂತ ಕೇಳ್ತಾಳೆ. ಆಗ ಅವರಮ್ಮ ಹೇಳ್ತಾರೆ, ನಾವು ಹೇಗಿದ್ದು ಹಾಗೇನೆ ಇದ್ದೇವೆ ಭಾರ್ಗವಿ ಅಂತ ಹೇಳ್ತಾರೆ. ಇನ್ನು ಭಾರ್ಗವಿ ಅಮ್ಮ ಹೇಳ್ತಾರೆ, ನೀನು ಹೇಗಿದ್ಯಾ ಭಾರ್ಗವಿ, ನಿನ್ನ ಗಂಡ ನಿನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾನ, ಆ ಮನೇಲಿ ನೀನು ಅಡ್ಜಸ್ಟ್ ಆಗಿದ್ಯಾ, ಏನೂ ತೊಂದರೆ ಇಲ್ಲ ಅಲ್ವಾ ಭಾರ್ಗವಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ತುಂಬಾ ಕೂಗ್ತಾ ಇರ್ತಾಳೆ. ಅವಳಿಗೆ ಏನು ಮಾತಾಡ್ಬೇಕಂತಾನೆ ಅರ್ಥ ಆಗಲ್ಲ. ಹಾಂ ಅಮ್ಮ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಮ್ಮ, ನಂಗೆ ಯಾಕೋ ನಿಮ್ಮನ್ನೆಲ್ಲ ನೋಡಬೇಕು ಅಂತ ಅನಿಸ್ತಾ ಇದೆ, ನನ್ನ ಅಲ್ಲಿಗೆ ಬರಲಾ ಅಮ್ಮ ಅಂತ ಕೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ಬೇಡ, ನೀನು ಬರೋದೇ ಬೇಡ. ನೋಡು ಭಾರ್ಗವಿ, ನಾವು ಇವಾಗಷ್ಟೇ ಬದಲಾದ ಜೀವನಕ್ಕೆ ಹೊಂದ್ಕೊಂಡಿದ್ದೇವೆ, ನಾವು ಇವಾಗ ನೆಮ್ಮದಿ ಸ್ವಲ್ಪ ಆದರೂ ನೋಡ್ತಾ ಇದ್ದೇವೆ, ಇವಾಗ ನಮಗೆ ಎಲ್ಲನೂ ಒಳ್ಳೆಯದೇ ಇದೆ, ನಾವು ಎಲ್ಲನೂ ಮರಿತಾ ಇದ್ದೇವೆ ಭಾರ್ಗವಿ. ಒಂದ್ಸಲ ಕಾಲಿಗೆ ಮುಳ್ಳು ಚುಚ್ಚಿದೆ, ಆ ಗಾಯ ಇವಾಗ ಗುಣ ಆಗ್ತಾ ಬಂದಿದೆ, ಈಗ ಪದೇ ಪದೇ ಮುಳ್ಳು ಚುಚ್ಚೋಕೆ ಬರಬೇಡ ಭಾರ್ಗವಿ, ನೀನು ನಿನ್ನ ಪಾಡಿಗೆ ಅಲ್ಲಿ ಇದ್ದುಬಿಡು, ನಾವಿಲ್ಲಿ ತುಂಬ ಚೆನ್ನಾಗಿರ್ತೇವೆ, ನಮ್ಮ ಬಗ್ಗೆ ನೀನು ಯೋಚನೆ ಮಾಡಬೇಡ, ನಮ್ಗೆ ಯಾವ ನೋವು ಕೊಡಬೇಡ ಇನ್ನು ಮುಂದೆ, ನೀನು ಅಲ್ಲೇ ಇದ್ಬಿಡು ಭಾರ್ಗವಿ, ಏನಾದರೂ ಅದು ನಿನ್ನ ಗಂಡನ ಮನೆ, ನೀನು ಅಲ್ಲೇ ಇರಬೇಕು. ನೋಡು, ನೀನು ಯಾವತ್ತೂ ಇಲ್ಲಿಗೆ ಬರೋ ಯೋಚನೆನೇ ಮಾಡಬೇಡ, ಅಲ್ಲೇ ಇದ್ಬಿಡು ಅಂತ ಹೇಳ್ತಾರೆ. ಇನ್ನು ಭಾರ್ಗವಿ ಅಮ್ಮಂಗೆ ತುಂಬಾ ದುಃಖ ಆಗ್ತಿರ್ತದೆ. ಆಗಲೇ ಹೇಳಿ ಫೋನ್ ಕಟ್ ಮಾಡಿ ಬಿಡ್ತಾರೆ. ಇನ್ನು ಭಾರ್ಗವಿ ಹಲೋ ಅಮ್ಮ ಅಮ್ಮ ಅಂತ ಹೇಳಿದ್ರು ಅವಳು ವಾಪಸ್ ಕಾಲೇ ಮಾಡಲ್ಲ. ಆವಾಗ ಭಾರ್ಗವಿ ಇನ್ನೂ ದುಃಖ ಪಡ್ತಾನೆ ಇರ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಅಮ್ಮ ಹೇಳ್ತಿರ್ತಾರೆ, ಅಯ್ಯೋ ದೇವ್ರೆ, ಯಾಕೆ ಈ ಪರಿಸ್ಥಿತಿ ನನಗೆ, ನನ್ನ ಮಗಳು ಕೂಗ್ತಾ ಕಾಲ್ ಮಾಡಿದ್ರು ನನ್ಗೆ ಅವಳ ಹತ್ರ ಒಂಚೂರು ಚೆನ್ನಾಗಿ ಮಾತನಾಡೋ ಅವಕಾಶನೇ ಇಲ್ಲ. ಪಾಪ ಅವಳು ಇಲ್ಲಿಗೆ ಬರ್ತೇನಂತ ಹೇಳಿದ್ರು ನಾನು ಅವಳ ಹತ್ರ ಇಲ್ಲಿಗೆ ಬರಬೇಡ ಅಂತ ಹೇಳಿಬಿಟ್ಟೆ, ನಾನು ಏನು ಮಾಡಲಿ, ಇಲ್ಲ ಎಲ್ಲನೂ ಸರಿ ಹೋಗುತ್ತೆ. ಹೌದು, ಭಾರ್ಗವಿ ಇಲ್ಲಿದ್ದರೆ ಅವಳಿಗೆ ನಮ್ಮ ಬಗ್ಗೆನೇ ಚಿಂತೆ, ಅವಳ ಜೀವನನೇ ಇಲ್ಲೇ ಮುಗ್ದೋಗುತ್ತೆ, ಬೇಡ ಅವಳು ಅಲ್ಲೇ ಇರಲಿ, ಈ ಜಂಜಾಟ ಇದೆಲ್ಲ ನಮಗೆ ಇರಲಿ, ಅವಳು ಅಲ್ಲಾದರೂ ಇನ್ನು ಮುಂದೆ ನೆಮ್ಮದಿಯಾಗಿ ಜೀವನ ನಡೆಸಲಿ, ಅವಳ ಜೀವನ ಅವಳು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಭಾರ್ಗವಿ ತುಂಬಾ ದುಃಖ ಪಡ್ತಾ ಇರ್ತಾಳೆ. ನಾನು ಏನು ಮಾಡಲಿ, ಅಮ್ಮನ ಮನೇನೂ ನಂಗಿಲ್ಲ ಅಲ್ವಾ, ಅಲ್ಲಿಗೂ ಹೋಗೋ ಅವಕಾಶನೇ ಇಲ್ಲ, ಅಲ್ಲಿಗೆ ಅವ್ರು ಬರೋದೇ ಬೇಡ ಅಂತ ಹೇಳಿದ್ದಾರೆ, ಇಲ್ಲಿರೋಣ ಅಂದರೆ ಇಲ್ಲಿ ಇವರು ತುಂಬಾ ಮೋಸಗಾರರು ಇದ್ದಾರೆ. ಅಷ್ಟೇ ಅಲ್ಲ, ನನಗೆ ಇವರೆಲ್ಲ ಕೊಡೋ ತೊಂದರೆ ನಾನು ಹೇಗಾದರೂ ಸಹಿಸ್ಕೊಳ್ತೇನೆ, ಆದರೆ ಅರ್ಜುನ್ ಪ್ರೀತಿ ಹೆಸರಲ್ಲಿ ನಂಗೆ ಮೋಸ ಮಾಡ್ದ, ನಮ್ಮ ನಡುವಿನ ಅಂತರ ನಾನು ಏನು ಮಾಡಲಿ, ನಾನು ಹೇಗೆ ಸಹಿಸ್ಕೊಳ್ಳಿ ನಮ್ಮ ನಡುವಿನ ಅಂತರನ? ಇಲ್ಲ, ನಾನು ಏನು ಮಾಡಲಿ ಅನ್ನೋದೇ ನಂಗೆ ಅರ್ಥ ಆಗ್ತಿಲ್ಲ ದೇವ್ರೆ. ಯಾಕೆ ದೇವ್ರೆ ಈ ರೀತಿ ಶಿಕ್ಷೆ? ನಾನು ಏನು ಮಾಡಿದ್ದೇನೆ? ಯಾವ ಮನೆಗೆ ಬರಬಾರ್ದು ಅಂತ ಅಂದ್ಕೊಂಡಿದ್ದು, ಯಾವ ಮನೆಗೆ ಪಾಠ ಕಲಿಸಬೇಕು, ಮಾಡಿದ ಅನ್ಯಾಯಕ್ಕೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಅದೇ ಮನೆಗೆ ಅರ್ಜುನ್ ಕರ್ಕೊಂಡು ಬಂದ. ನಾನು ಏನು ಮಾಡಲಿ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ವಂದನ ತುಂಬ ಕಿರ್ಚಾಡ್ತಾ ಇರ್ತಾಳೆ. ವಂದನ ತುಂಬ ದುಃಖದಲ್ಲಿರ್ತಾಳೆ. ಆವಾಗ ವಂದನನ ಅಮ್ಮ ಹೇಳ್ತಾರೆ, ನೋಡು ವಂದನ, ನೀನು ಯೋಚನೆ ಮಾಡಬೇಡ ವಂದನ, ಎಲ್ಲನೂ ಸರಿಯಾಗುತ್ತೆ. ನೀನು ಕೂಗಬೇಡ, ನೀನು ಈ ರೀತಿ ಅಳ್ತಾ ಇರೋದು ನಂಗೆ ನೋಡೋಕೆ ಆಗ್ತಿಲ್ಲ. ನೋಡು, ನೀನು ಅರ್ಜುನ್ನ ಇಷ್ಟಪಟ್ಟೆ, ಆದರೆ ಅರ್ಜುನ್ ಭಾರ್ಗವಿನ ಇಷ್ಟಪಟ್ಟ, ಭಾರ್ಗವಿ ಅರ್ಜುನ್ ಇಷ್ಟಪಟ್ಟರು, ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆದ್ರಲ್ವಾ? ಪ್ರೀತಿ ಅನ್ನೋದು ಒಂದು ಕಡೆಯಿಂದ ಇರಬಾರ್ದು ವಂದನ, ಎರಡು ಕಡೆಯಿಂದನೂ ಇರಬೇಕು. ಅವ್ರು ಇಬ್ಬರು ಒಂದಾಗಿದ್ದಾರೆ, ಇಬ್ಬರು ಮದುವೆ ಆಗಿದ್ದಾರೆ. ನೋಡು ವಂದನ, ನೀನೇನು ಹೆದರಬೇಡ, ನಿನ್ನ ಪ್ರೀತಿ ಮುಗಿದು ಹೋದ ಅಧ್ಯಾಯ. ಇನ್ನೇನೇ ಇದ್ರೂ ಅರ್ಜುನ್ ಭಾರ್ಗವಿ ಪಾಲು, ಅವನು ಅವಳ ಜೊತೆನೇ ಇರಬೇಕು, ಅದೇ ಅಲ್ವಾ ನಿಜವಾದ ನೀತಿ. ನೋಡು, ನಿನಗೆ ಒಳ್ಳೆ ಹುಡುಗ ನೋಡಿ ನಾನು ಮದುವೆ ಮಾಡ್ತೀನಿ ವಂದನ, ನೀನೇನು ಹೆದರಬೇಡ ಅಂತ ಹೇಳ್ಕೊಂಡು ಸಮಾಧಾನ ಮಾಡ್ಲಿಕ್ಕೆ ಹೋಗ್ತಾಳೆ. ಆಗ ವಂದನ ತುಂಬ ಸಿಟ್ಟಿನಲ್ಲಿ ಅವಳ ಅಮ್ಮನ ನೋಡಿ ಏನಂದ್ರಿ ಅಂತ ಹೇಳಿ ಅವಳ ಕುತ್ತಿಗೆ ಕೈ ಹಾಕ್ತಾಳೆ. ಎಲ್ಲರೂ ಆವಾಗ ಬರ್ತಾರೆ, ವಿಕ್ಕಿ ಎಲ್ಲ ತಡಿತಾನೆ, ಇನ್ನು ಅವಳ ಅಪ್ಪನೂ ತಡಿತಾನೆ. ವಂದನ ಏನು ಮಾಡ್ತಿದ್ಯಾ ಅಂತ ಹೇಳಿ ಅವ್ರ ಅಪ್ಪ ಕೇಳ್ತಾರೆ. ಆಗ ವಂದನ ಹೇಳ್ತಾಳೆ, ಏನು ನನಗೆ ಮುಗಿದೋದ ಅಧ್ಯಾಯ ಅಂತ ಹೇಳಿದ್ರ? ಮುಗಿದೋದ ಅಧ್ಯಾಯ ನಿಮ್ಮದು, ನಿಮ್ಮ ನಾನು ಬಿಡಲ್ಲ, ನನಗೆ ಅರ್ಜುನ್ ಬೇಕೇ ಬೇಕು, ಅವನೇ ನನ್ನ ಜೀವನ, ಮುಗಿದು ಹೋಗಲಿಲ್ಲ ಈ ಅಧ್ಯಾಯ, ಇನ್ನು ಮುಂದೆ ಶುರುವಾಗಿದೆ, ನಾನಂತೂ ಅರ್ಜುನನ್ ಬಿಡಲ್ಲ, ಅರ್ಜುನ್ ಬಿಟ್ಟು ನಾನು ಹೇಗೆ ಬದುಕಲಿ? ಇಲ್ಲ, ಮೊದಲು ನೀವಿರಬಾರ್ದು, ನಿಮ್ಮನ್ನು ಯಾರನ್ನು ನಾನು ಬಿಡಲ್ಲ ಹೇಳ್ಕೊಂಡು ಪುನಃ ಅವಳು ಕುತ್ತಿಗೆ ಕೈ ಹಾಕ್ಲಿಕ್ಕೆ ಹೋಗ್ತಾಳೆ ವಂದನ. ಆಗ ಶಕ್ತಿ ಪ್ರಸಾದ್ ಒಂದು ಕೆನ್ನೆಗೆ ಬಾರಿಸ್ತಾನೆ. ಆವಾಗ ವಂದನಂಗೆ ತುಂಬಾನೇ ಸಿಟ್ಟು ಬರುತ್ತೆ, ಅದ್ರ ಜೊತೆ ಅವಳು ಅಳ್ತಾನೂ ಇರ್ತಾಳೆ. ಆವಾಗ ವಿಕ್ಕಿ ಹೇಳ್ತಾನೆ, ಏನಪ್ಪ ಮಾಡಿದ್ಲು ಅವಳು, ಅವಳು ಮಾಡಿದ್ ಕರೆಕ್ಟಾಗಿ ಇದೆ ಡ್ಯಾಡ್, ನೀವು ಸುಮ್ಮನೆ ಅವಳಿಗೆ ಹೊಡಿತಿದ್ದೀರಾ ನೋಡಿ, ಇವಾಗಲಾದ್ರೂ ನನಗೆ ಮಾತಾಡೋಕೆ ಬಿಡಿ, ಅಲ್ಲಿ ಏನಾಯಿತು ಅಂತ ಹೇಳೋಕ್ಕಾದ್ರೂ ಬಿಡಿ. ನೋಡಿ, ನಾನು ಮತ್ತೆ ವಂದನ ಅರ್ಜುನ್ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ ಅರ್ಜುನ್ ನೋಡ್ಲಿಕ್ಕಂತ ಹೇಳಿ JP uncle ಮನೆಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಅರ್ಜುನ್ ಭಾರ್ಗವಿ ಒಂದೇ ರೂಮಲ್ಲಿದ್ದರು. ಅದನ್ನು ಕ್ವಶನ್ ಮಾಡಿದ್ಲು ವಂದನ. ಆವಾಗ ಮನೆಯವ್ರು ಎಲ್ಲರೂ ಬಂದರು, ಅಷ್ಟೇ ಅಲ್ಲ JP uncle ಬಂದರು. ಆಗ ವಂದನಗೆ ಯಾವ ರೀತಿ ಆಗಿರಬೇಕು, ಅವಳಿಗೆ ಎಷ್ಟು ನೋವಾಗಿರಬೇಕು ನೀವೇ ಯೋಚನೆ ಮಾಡಿ. ನಾವಲ್ಲಿ ಹೋಗಿದ್ದ ಕಾರಣನೇ ಬೇರೆ. ಇನ್ನು JP uncle ಭಾರ್ಗವಿಗೆ ಬೈತಾರಂತ ಅಂದ್ಕೊಂಡ್ರೆ ನಮ್ಮಿಬ್ಬರಿಗೆ ಬೈದು ಮನೆಯಿಂದ ಹೊರಗೆ ಹಾಕಿದ್ರು. ಈಗ ಹೇಳಿ ನಾವು ಏನು ಮಾಡಬೇಕು? ಪಾಪ ವಂದನ ಹೇಗಿರಬೇಕು, ಅವಳ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಡ್ಯಾಡ್. ನೋಡಿ, ಇದೆಲ್ಲ ಆಗ್ತಿರೋ ಕಾರಣ ನೀವು ಮತ್ತು JP uncle, ಇದಕ್ಕೆಲ್ಲ ಕಾರಣನೇ ನೀವು ಅಂತ ಹೇಳಿ ಸರಿಯಾಗಿ ಬೈತಾನೆ. ಇನ್ನು ಶಕ್ತಿ ಪ್ರಸಾದ್ಗೆ ತುಂಬಾ ಸಿಟ್ಟು ಬರುತ್ತೆ. JP ಹೀಗೆಲ್ಲ ಮಾಡಿದ್ನ ಹೇಳ್ಕೊಂಡು ತುಂಬಾ ಸಿಟ್ಟು ಬರುತ್ತೆ. ಇನ್ನು ಈ ಕಡೆ ಭಾರ್ಗವಿ ಒಬ್ಬಳೇ ಕೂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ರುದ್ರ ಬರ್ತಾಳೆ. ರುದ್ರ ಬಂದು ಹೇಳ್ತಾಳೆ, ಏನು ಭಾರ್ಗವಿ, ಈ ಮನೆ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಹೆದರಬೇಡ ಭಾರ್ಗವಿ, ಈ ಎಲ್ಲ ನೋವಿಗೂ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ, ಇದಕ್ಕೆಲ್ಲ ಪರಿಹಾರ ಬಂದೇ ಬರುತ್ತೆ. ನೋಡು, ಈ ಮನೇಲಿ ನಿನ್ನ ಜೊತೆ ಯಾರೂ ಇಲ್ಲ ಅಂತ ಅಂದ್ಕೋಬೇಡ, ನಾನಿದ್ದೇನೆ, ಅತ್ತೆ ಇದ್ದಾರೆ, ಅರ್ಜುನ್ ಕೂಡ ನಿನ್ ಜೊತೆನೇ ಇದ್ದಾನೆ ಭಾರ್ಗವಿ, ನೆನ್ಪಿಟ್ಕೋ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಏನ್ ಮಾಡೋದು, ನಾನು ಅರ್ಜುನ ಪ್ರೀತಿ ಮಾಡಿ ಮೋಸ ಹೋದೆ ಚಿಕ್ಕತ್ತೆ, ನಂಗೆ ಗೊತ್ತಿದೆ ಇವರೆಲ್ಲ ಮೋಸಗಾರರು, ಅರ್ಜುನ್ ಕೂಡ ಮೋಸ ಮಾಡ್ದ, ನಂಗೆ ಇವರೆಲ್ಲ ಬಗ್ಗೆ ಇವರೆಲ್ಲ ಮಾತನಾಡೋ ಬಗ್ಗೆ ಯಾವುದೇ ರೀತಿ ಹೆದರಿಕೆ, ಯಾವುದೇ ರೀತಿ ಬೇಜಾರಿಲ್ಲ. ಆದರೆ ಅರ್ಜುನ್, ನಾನು ಪ್ರೀತಿ ಮಾಡಿದ ಅರ್ಜುನ್ ನನಗೆ ಮೋಸ ಮಾಡ್ದಲ್ವ ಚಿಕ್ಕತ್ತೆ, ಅದೇ ನಂಗೆ ತುಂಬಾ ಬೇಜಾರಾಗ್ತಿದೆ. ನಾನು ಮೋಸ ಹೋದೆ ಚಿಕ್ಕತ್ತೆ, ಅವ್ನ ಪ್ರೀತಿ ಬಲೆಯಲ್ಲಿ ಬಿದ್ದೆ, ಅವ್ನ ಪ್ರೀತಿಯಲ್ಲಿ ನಾನು ಕುರುಡಾಗಿದ್ದೆ, ಇವತ್ತು ಈ ಮನೆಗೆ ಬಂದೆ, ಎಲ್ಲ ನಂದೇ ತಪ್ಪು ಚಿಕ್ಕತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ರುದ್ರ ಹೇಳ್ತಾಳೆ, ನೋಡ್ ಭಾರ್ಗವಿ, ನೀ ಅರ್ಜುನ್ ಬಗ್ಗೆ ತುಂಬಾನೇ ತಪ್ಪಾಗಿ ತಿಳ್ಕೊಂಡಿದ್ಯಾ, ನಾನು ಅವನನ್ನ ಎತ್ತಿ ಬೆಳೆಸಿದ್ದೇನೆ, ನಂಗೆ ಗೊತ್ತಿದೆ ಅವನೇನಂತ, ಅವ್ನು ಯಾವತ್ತೂ ಇನ್ನೊಬ್ರಿಗೆ ನೋವು ಮಾಡ್ದವನಲ್ಲ. ನೋಡು, ಇದೆಲ್ಲ ತಪ್ಪು ಕಲ್ಪನೆ ಅಷ್ಟೇ ನಿಂದು. ನೋಡು, ಅರ್ಜುನ್ ತುಂಬಾ ನೊಂದಿದ್ದಾನೆ, ಅವನಿಗೂ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ, ಆದ್ರೆ ಅವನಿಗೆ ನಿನ್ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ, ಅದನ್ನ ನೀನ್ ಅರ್ಥ ಮಾಡ್ಕೋ ಭಾರ್ಗವಿ ಅಂತ ಹೇಳ್ತಾಳೆ. ಇನ್ ಭಾರ್ಗವಿ ಹೇಳ್ತಾಳೆ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಚಿಕ್ಕತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ನಿರ್ಮಲ ಬರ್ತಾಳೆ. ನೋಡು, ಅರ್ಜುನ್ ನೊಂದಿರೋದು ನಿನ್ನಿಂದ ಕಣೆ, ನಿನ್ನಿಂದ. ನೀನ್ ನಮ್ಮನೇಲಿ ಫಸ್ಟಿಗೆ ನೆಮ್ಮದಿ ಕಿತ್ಕೊಂಡೆ, ಇವಾಗ ನಮ್ಮನೆನೇ ಕಿತ್ಕೊಳ್ತಿದ್ಯಾ. ಪಾಪ ವಂದನ, ಅವಳು ಏನೇ ಮಾಡಿದ್ಲು, ಅವಳು ಈ ಮನೆಗೆ ಸೊಸೆ ಆಗ್ಬೇಕಂತೇಳಿ ಎಷ್ಟೆಲ್ಲ ಆಸೆ ಪಟ್ಲು, ಆದ್ರೆ ನೀನು ಅವಳ ಜಾಗಕ್ಕೆ ನೀನ್ ಬಂದು ಕುತ್ಕೊಂಡ್ಯಾ, ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ, ನೀ ನಮ್ಮ ನೆಮ್ಮದಿನೇ ಹಾಳು ಮಾಡಿಬಿಟ್ಯಾ. ಇನ್ ಎಷ್ಟು ದಿನ ನೀನು ಈ ಮನೇಲಿ ಇರ್ತೀಯ ನಾನು ನೋಡ್ತೇನೆ. ನೋಡು, ನೀನು ತಾಳಿ ಸ್ವಲ್ಪ ದಿನ ಅಷ್ಟೇ, ಅದಾದ್ಮೇಲೆ ನೀನೇ ಈ ಮನೆ ಬಿಟ್ಟು ಹೋಗ್ಬೇಕು. ಜೀವನಾಂಶ ಕೊಡಿ ಅಂತ ಹೇಳಿ ನಿನ್ನ ಕೇಸನ್ನ ನೀನೇ ತಗೊಳ್ಬೇಕು, ನೀನೇ ಎಲ್ಲಾನು ಮಾಡಬೇಕು. ಇನ್ನು ಹೆಚ್ಚು ದಿನ ಇಲ್ಲ ಕಣೆ, ಈ ಮನೆಗೆ ಸೊಸೆ ವಂದನ, ಅವಳನ್ನೇ ನಾವು ಸೊಸೆಯಾಗಿ ಈ ಮನೆಗೆ ತರ್ತೇವೆ, ನೋಡ್ತಾ ಇರು ನೀನು ಅಂತ ಹೇಳಿ ಬೈದು ಹೋಗ್ತಾಳೆ. ಇನ್ನು ಭಾರ್ಗವಿ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.